ಎಲ್ರಿಗೂ ನಮಸ್ಕಾರ. ಚುಕ್ಕಿ ಗಾರ್ಡನ್ಗೆ ಸ್ವಾಗತ. ಇದು ನಾನು ಕಲಾಮಂದಿರದಲ್ಲಿ ನಡೆಯುತ್ತಿದ್ದ ಬಹುರೂಪಿ ನಾಟಕೋತ್ಸವಕ್ಕೆ ಹೋಗಿದ್ದಾಗ ತೆಗೆದಿರುವಂತಹ ಒಂದು ವಿಡಿಯೋ. ಪ್ರತಿ ವರ್ಷ ಕಲಾಮಂದಿರದಲ್ಲಿ ಬಹುರೂಪಿ ನಾಟಕೋತ್ಸವ ನಡೀತಾ ಇರುತ್ತೆ. ನಾವು ಪ್ರತಿ ವರ್ಷ ಸಹ ಇಲ್ಲಿಗೆ ಹೋಗ್ತೀವಿ. ಇಲ್ಲಿ ಪ್ರತಿ ವರ್ಷ ಜಾನಪದ, ಫಿಲಮ್, ನಾಟಕ, ಸಂಗೀತ, ನೃತ್ಯ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಸಹ ಇಲ್ಲಿ ನಡೀತಾ ಇರುತ್ತೆ. ವಿಚಾರಗೋಷ್ಠಿಯೂ ಸಹ ನಡೆಯುತ್ತೆ. ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಅಲ್ಲಿಗೆ ನಾವು ಪ್ರತಿ ವರ್ಷ ಮರೀದೆ ಹೋಗ್ತೀವಿ. ಅದೇ ರೀತಿ ಈ ವರ್ಷ ಸಹ ನಾವು ಈ ಒಂದು ಬಹುರೂಪಿ ನಾಟಕೋತ್ಸವಕ್ಕೆ ಹೋಗಿದ್ವು. ಆಗ ನಾನು ಮಾಡಿರುವಂಥ ವಿಡಿಯೋ ಇದು. ಕಲಾ ಮಂದಿರ ಬಹುರೂಪಿ ನಾಟಕೋತ್ಸವಕ್ಕೆ ಅಲಂಕಾರಗೊಂಡಿದ್ದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೈಸೂರಲ್ಲಿರೋರಿಗೆ ಇದೊಂದು ಕಾರ್ಯಕ್ರಮ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ಕಲೆ ಬಗ್ಗೆ ಆಸಕ್ತಿ ಹೊಂದಿರೋರು ಬಂದು ಇಲ್ಲಿ ನೋಡೋಕ್ಕೆ ತುಂಬ ಇಷ್ಟಪಡ್ತಾರೆ. ನಾವು ಪ್ರತಿ ವರ್ಷ ಯಾವುದೇ ಕಾರಣಕ್ಕೂ ಈ ಪ್ರೋಗ್ರಾಮ್ನ ಮಿಸ್ ಮಾಡ್ಕೊಳಲ್ಲ, ಹೋಗಿ ನೋಡ್ತಾ ಇರ್ತೀವಿ. ಅದೇ ರೀತಿ ಈ ವರ್ಷವೂ ಸಹ ನಾವು ಹೋಗಿದ್ವು. ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಈ ಬಹುರೂಪಿ ನಾಟಕೋತ್ಸವಕ್ಕೆ ಮುಂದಿನ ವರ್ಷ ಮೈಸೂರಲ್ಲಿರೋರು ಸಹ ಹೋಗಿ ನೋಡಬಹುದು. ನಾನಾ ಜಿಲ್ಲೆಗಳಿಂದ ಬಂದು ಇಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅಪರೂಪದ ಕಲೆಗಳು ಸಹ ಇಲ್ಲಿ ನಾವು ನೋಡಬಹುದು. ಇದೆಲ್ಲ ಒಳಗಡೆ ಕಲಾಕೃತಿಗಳನ್ನ ಪ್ರದರ್ಶನ ಮಾಡಿದ್ದಾರೆ.
ಇಲ್ಲಿ ಮಕ್ಕಳು ಕರ್ಕೊಂಡು ಬಂದು ಅವರಿಗೆ ಕೆಲವೊಂದು ಕಲೆ ಬಗ್ಗೆ ಪರಿಚಯ ಮಾಡಿಕೊಡ್ತಾರೆ. ಅಲ್ಲೇ ನೋಡಿ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ತಂದೆ ತಾಯಿ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಅವರಿಗೆ ಆಸಕ್ತಿ ಇರುವಂತಹ ಕಲೆಗಳನ್ನು ಕಲೀಲಿ ಅನ್ನೋ ಉದ್ದೇಶಕ್ಕೆ ಕರ್ಕೊಂಡು ಬಂದು ನೋಡಿ ಥರ ಕೂರಿಸ್ಕೊಂಡು ನಡೆಸ್ಕೊಡ್ತಾ ಇದ್ದಾರೆ. ಮಕ್ಕಳು ಅದೇ ರೀತಿ ಕೇಳ್ತಾ ಕೂತಿದ್ದಾವೆ. ನಾವು ಇಲ್ಲಿಗೆ ಅನಾಮಿಕನ ಸಾವು ಅನ್ನೋ ಒಂದು ನಾಟಕ ನೋಡೋಕೆ ಬಂದಿದ್ವು. ಇಲ್ಲೆಲ್ಲ ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ಕವಿಗಳ ಭಾವಚಿತ್ರ ಎಲ್ಲ ಹಾಕಿದ್ದಾರೆ ಮೇಲ್ಗಡೆ. ಇದನ್ನೆಲ್ಲ ನಾವು ಮಾತಲ್ಲಿ ಹೇಳೋಕ್ಕಾಗಲ್ಲ, ಬಂದು ನೋಡಿದ್ರೆ ಅದರ ಒಂದು ಸ್ವಾದ ನಮಗೆ ಸಿಕ್ಕೋದು, ಅನುಭವ ಸಿಗೋದು. ನೀವು ಸಹ ಬಂದು ನೋಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.